ಒಳಗ್ ಹೋಗ್ರಿ. ಇರಲೇ, ಪಾಸು, ಪಾಸ್ ಇರು.
ಮ್ಯಾಚ್ ಆಗ್ಬೇಕು ಭಯ್ಯ.
ಇಲ್ಲ ತ್ರಿವಿಕ್ರಮ್, ಆಗಲ್ಲ.
ನಾನಂತೂ ರಿಸಲ್ಟ್ ಅನೌನ್ಸ್ ಮಾಡಲ್ಲ.
ನನಗನ್ಸಿದ್ ನಾನು ಹೇಳಿದ್ದೀನಿ ಉಸ್ತುವಾರಿಯಾಗಿ. ನಾನು ಹೇಳಿದ್ನಲ್ಲ, ನೀನ್ ತಪ್ಪಾದ್ರೆ ನಾನು ಫೇಸ್ ಮಾಡ್ತೀನಿ ಬಿಡ್ಗುರು.
Bigg Boss season 11ರ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಏನ್ ಆಟ ಗುರು ರಜತ್ದು. ಆಟದ ಮಧ್ಯೆ ರಜತ್ ಹಾವಳಿ ಕಂಡು ಮಂಜಣ್ಣ ಮತ್ತು ತ್ರಿವಿಕ್ರಮ್ ಸಖತ್ ಉರ್ಕೊಂಡಿದ್ದಾರೆ. ಆ ರೇಂಜ್ಗೆ ರಜತ್ ಹಾವಳಿ ಇಟ್ಟಿದ್ದಾರೆ.
ಒಳಗ್ ಹೋಗ್ರಿ. ಇರಲೇ, ಪಾಸು, ಪಾಸ್ ಇರು.
ಇವತ್ತಿನ ಟಾಸ್ಕ್ನಲ್ಲಿ ಎರಡು ತಂಡಗಳು ಇರುತ್ತವೆ. ಎರಡು ತಂಡಕ್ಕೂ ಒಂದೊಂದು ಡ್ರಮ್ ಇರುತ್ತೆ. ಒಂದು ತಂಡಕ್ಕೆ ಬ್ಲೂ ಡ್ರಮ್, ಮತ್ತೊಂದು ತಂಡಕ್ಕೆ ರೆಡ್ ಡ್ರಮ್ ಕೊಟ್ಟಿರ್ತಾರೆ. ಒಂದು ಡ್ರಮ್ನಲ್ಲಿ ಉಗ್ರಂ ಮಂಜು ಮತ್ತು ಮೋಕ್ಷಿತ ಸ್ಪರ್ಧಿಗಳಾಗಿ ಇರ್ತಾರೆ. ಮತ್ತೊಂದು ಡ್ರಮ್ನಲ್ಲಿ ಚೈತ್ರ ಧನ್ರಾಜ್ ಇರ್ತಾರೆ. ಇಷ್ಟಕ್ಕೂ ಟಾಸ್ಕ್ ಏನಂದ್ರೆ, ಡ್ರಮ್ ಅನ್ನ ಉರುಳಿಸುತ್ತಾ ಚೀಲಗಳನ್ನು ಸಂಗ್ರಹಿಸಬೇಕು. ನಂತರ ಭಾರದ ಚೀಲವನ್ನು ಯಾವ ತಂಡ ಮೇಲಕ್ಕೆ ಬರುವಂತೆ ಮಾಡ್ತಾರೋ ಆ ತಂಡ ಗೆಲ್ಲುತ್ತೆ.
ಡ್ರಮ್ ಅನ್ನು ಉರುಳಿಸುತ್ತಾ ಚೀಲಗಳನ್ನು ಸಂಗ್ರಹಿಸಿ ಭಾರದ ವಸ್ತು ಮೇಲೆ ಎಸೆಯಲು ಯಶಸ್ವಿಯಾಗುವ ಮೊದಲ ತಂಡ ಈ ಟಾಸ್ಕ್ ಗೆಲ್ಲುತ್ತದೆ.
ಈ ಟಾಸ್ಕ್ ಆಡಲು ಎರಡು ತಂಡಗಳು ಮೊದಲೇ ನಿಗದಿಯಾದಂತೆ ಒಂದು ತಂಡದಲ್ಲಿ ಗೌತಮಿ, ಮೋಕ್ಷಿತಾ, ಧನ್ರಾಜ್, ಉಗ್ರಂ ಮಂಜು ಮತ್ತು ಚೈತ್ರ ಇದ್ದಾರೆ. ಮತ್ತೊಂದು ತಂಡದಲ್ಲಿ ಭವ್ಯ, ಹನುಮಂತು, ಶಿಶಿರ್, ಐಶ್ವರ್ಯ ಮತ್ತು ಗೋಲ್ಡ್ ಸುರೇಶ್ ಇದ್ದಾರೆ. ಗೌತಮಿ ತಂಡಕ್ಕೆ ತ್ರಿವಿಕ್ರಮ್ ಉಸ್ತುವಾರಿ ಆಗಿದ್ರೆ ಮತ್ತೊಂದು ತಂಡಕ್ಕೆ ರಜತ್ ಉಸ್ತುವಾರಿಯನ್ನ ವಹಿಸಿಕೊಂಡಿರ್ತಾರೆ.
ಮುಟ್ಟಾಗಿಲ್ಲ, ನೀನ್ ಮುಟ್ಟಾಗಿಲ್ಲ ಅದನ್ನ. Pass, pass, pass.
ಈ ಟಾಸ್ಕ್ನಲ್ಲಿ ಡ್ರಮ್ನಿಂದ ಹೊರಗಡೆ ಬಂದ್ರೆ ಫೌಲ್ ಆಗುತ್ತೆ. ಉಸ್ತುವಾರಿಗಳು ಪಾಸ್ ಕೊಡ್ಬೋದು. ಧನ್ರಾಜ್ ಮತ್ತು ಚೈತ್ರ ಡ್ರಮ್ನಿಂದ ಹೊರಬಂದಾಗ, ಅಂದ್ರೆ ಚೈತ್ರ ಅವರು ಡ್ರಮ್ನಿಂದ ಹೊರ ಬರ್ತಾರೆ. ಇದನ್ನು ನೋಡಿದಂತ ರಜತ್ ಪಾಸ್ ಕೊಡ್ತಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ತ್ರಿವಿಕ್ರಮ್ ವಾದಕ್ಕೆ ಇಳಿಯುತ್ತಾರೆ. ತ್ರಿವಿಕ್ರಮ್ ಮತ್ತು ರಜತ್ ನಡುವೆ ಅಲ್ಲಿ ವಾದ ವಿವಾದ ನಡೆಯುತ್ತೆ.
ಅಲ್ಲ, ಹೆಂಗೆ ಪಾಸು?
ಗುರು, ಬೇಕು ಬೇಕು ಅಂತ 3-4 ಪಾಸ್ ಕೊಟ್ಟಿದ್ಯಾ.
ಇವಾಗ ಮಂಜು
ಯಾವಾಗ ರಜತ್ ಪಾಸ್ ಕೊಡ್ತಾರೋ ಆಗ ಮಂಜು ಮತ್ತು ತ್ರಿವಿಕ್ರಮ್ ರಜತ್ ಮೇಲೆ ವಾರ್ಗೆ ನಿಲ್ತಾರೆ. ಆಗ ರಜತ್ ನನಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ ಅಂತ ಹೇಳಿದಾಗ, ನಿನಗೆ ಅನ್ಸಿದ್ದಾದ್ರೆ ನಿನ್ನ ಮನೆಯಲ್ಲಿ ಇಟ್ಕೋ ಅಂತ ಮಂಜು ಹವಾಜ್ ಆಗ್ತಾರೆ ರಜತ್ಗೆ. ಆಗ ತಪ್ಪಾಗಿದ್ರೆ ನಾನು ಫೇಸ್ ಮಾಡ್ತೀನಿ ಬಿಡುಗುರು ಅಂತ ರಜತ್ ಬ್ಯಾಲೆನ್ಸ್ ಮಾಡಕ್ಕೆ ನೋಡ್ತಾರೆ. ಇಷ್ಟಕ್ಕೂ ಸುಮ್ಮನಾಗದ ಮಂಜಣ್ಣ, ನಿನಗೆ ಜ್ಞಾನನೇ ಇಲ್ಲ, ನಿನಗೆ ನಾಲೆಡ್ಜೇ ಇಲ್ಲ ಗುರು ಅಂತ ಬೈತಾರೆ.
ನನಗನ್ಸಿದ್ ನಾನು ಹೇಳಿದ್ದೀನಿ ಉಸ್ತುವಾರಿಯಾಗಿ. ನಾನು ಹೇಳಿದ್ನಲ್ಲ, ನೀನ್ ತಪ್ಪಾದ್ರೆ ನಾನು ಫೇಸ್ ಮಾಡ್ತೀನಿ ಬಿಡ್ಗುರು.
ಏ, ನನಗೆ ರೀಮ್ಯಾಚ್ ಆಗ್ಬೇಕು ಭಯ್ಯ.
ನಾನೇ ಮಾಡಿದೆ ಎತ್ತದೆ. ಇಲ್ಲ ತ್ರಿವಿಕ್ರಮ್, ಆಗಲ್ಲ.
ನಾನಂತೂ ರಿಸಲ್ಟ್ ಅನೌನ್ಸ್ ಮಾಡ.
ರಜತ್ ಹೆಚ್ಚು ಪಾಸ್ ನೀಡಿದ್ದರಿಂದ ಎದುರಾಳಿ ತಂಡದ ಉಸ್ತುವಾರಿಯಾದ ತ್ರಿವಿಕ್ರಮ್, ಇದು ರೀಮ್ಯಾಚ್ ಆಗ್ಬೇಕು ಭಯ್ಯ, ನಾನಂತೂ ರಿಸಲ್ಟ್ ಅನೌನ್ಸ್ ಮಾಡೋದಿಲ್ಲ ಅಂತ ತ್ರಿವಿಕ್ರಮ್ ಪಟ್ಟು ಹಿಡಿತಾರೆ. ಇಲ್ಲಿಗೆ ಪ್ರೋಮೋ ಎಂಡ್ ಆಗುತ್ತೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ಸಖತ್ ಇಂಟ್ರೆಸ್ಟಿಂಗ್ ಇರುತ್ತೆ, ಮಿಸ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದಗಳು.
ಇರಲೇ, ಪಾಸು, ಪಾಸ್ ಇರು. ಎರಡು. ಅಲ್ಲ, ನನಗನ್ಸಿದ್ ನಾನು ಹೇಳಿದ್ದೀನಿ ಉಸ್ತುವಾರಿಯಾಗಿ. ನಾನು ಹೇಳಿದ್ನಲ್ಲ, ನೀನ್ ತಪ್ಪಾದ್ರೆ ನಾನು ಫೇಸ್ ಮಾಡ್ತೀನಿ ಬಿಡ್ಗುರು.
TV12 Kannada, ಇದು ಕನ್ನಡಿಗರ ಧ್ವನಿ.